ಮನಸ್ಸು ಮೂಕವಾದಾಗ ಮಾತು ಮೌನವಾಗುತ್ತೆ. ಮನಸ್ಸಿಗೆ ಸಂತಸವಾದಾಗ ಮಾತು ನಗುವಾಗುತ್ತೆ. ಮನಸ್ಸಿಗೆ ದುಃಖವಾದಾಗ ಮಾತು ಕಣ್ಣೀರಾಗುತ್ತೆ. ಮನಸ್ಸಿಗೆ ದುಗುಡ ಆದಾಗ ಮಾತು ಗದ್ಗದಿತವಾಗುತ್ತದೆ. ಈ ಮನಸ್ಸೇ ಒಂದು ವಿಚಿತ್ರವಾಗಿದೆ. ಬೆಲೆ ಕಟ್ಟಲಾಗದ ಪ್ರೀತಿಯನ್ನು, ವಾತ್ಸಲ್ಯಭರಿತವಾದ ಸಂಬಂಧವನ್ನು ಗುರುತಿಸದೆ ಇಲ್ಲದ ಕಡೆಯಲ್ಲಿ ಹುಡುಕಾಡಿ ಸಂತೋಷದಿಂದ ವಂಚಿತರಾಗುತ್ತೇವೆ. ಪದೇ ಪದೇ ಒಂದು ಮನಸ್ಸಿನ ಮೇಲೆ ನಿರಂತರವಾಗಿ ಪೆಟ್ಟು ಬಿದ್ದರೆ ಆ ಮನಸ್ಸು ಕಲ್ಲಾಗಿ ಮೌನವಾಗಿ ಬಿಡುತ್ತೆ. ಮತ್ತೆ ಯಾವತ್ತೂ ಆ ಮನಸ್ಸು ಮೊದಲಿನ ತರಹ ಇರುವುದಿಲ್ಲ. ಒಂದು ಮರೆಯೋದಕ್ಕೆ ಪಡುತ್ತೆ, ಇಲ್ಲ ಅಂದರೆ ಮರೆಯೋದಕ್ಕೂ ಆಗದೆ ಕೊನೆಗೂ ಒಂದು ದಿನ ಸತ್ತೇ ಹೋಗುತ್ತೆ. ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ನಿಮ್ಮನ್ನು ನೋವಿಸಿದವರಿಗೆ, ನಿಮ್ಮನ್ನು ಅವಮಾನ ಮಾಡಿದವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂದರೆ, ಅವರ ವಿರುದ್ಧವೇ ತೊಡಿತಟ್ಟಿ ನಿಲ್ಲಬೇಕು ಅಂದರೆ ಯಾವುದೇ ಕಾರಣಕ್ಕೂ ಸೋಲಬಾರದು, ಯಾವುದೇ ಕಾರಣಕ್ಕೂ ಅವರ ಮುಂದೆ ಮಂಡಿಯೂರಬಾರದು. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಯಾವಾಗ ನಂಬಿಕೆ ಕಳೆದುಕೊಳ್ಳುತ್ತಾನೋ ಅದೇ ಕೊನೆ. ನೀವು ಎಷ್ಟೇ ಒಳ್ಳೆಯವರಾಗಿ ನಂಬಿಸಲು ಪ್ರಯತ್ನ ಪಟ್ಟರೂ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಶಾಶ್ವತವಾಗಿ ಉಳಿಯೋದಿಲ್ಲ. ಇದೇ ಜಗತ್ತಿನ ನಿಯಮವಾಗಿದೆ. ಇದುವೇ ಸತ್ಯ ಅಸತ್ಯದ ಬಗ್ಗೆ ಮನುಷ್ಯರಲ್ಲಿ ಅರಿವು ಮೂಡುವುದು. ನಿಮ್ಮ ಕಣ್ಣೀರನ್ನು ಇಲ್ಲಿ ಯಾರೂ ಗಮನಿಸುವುದಿಲ್ಲ, ನಿಮ್ಮ ನೋವನ್ನು ಯಾರೂ ಗುರುತಿಸುವುದಿಲ್ಲ, ನಿಮ್ಮ ಕಷ್ಟಗಳನ್ನು ದುಃಖಗಳನ್ನು ಯಾರೂ ಕೂಡ ತೀರಿಸುವುದಕ್ಕೆ ಮುಂದೆ ಬರುವುದಿಲ್ಲ. ಆದರೆ ಎಲ್ಲರೂ ನಿಮ್ಮ ತಪ್ಪುಗಳನ್ನು ಗುರುತಿಸುವ ಕೆಲಸದಲ್ಲಿ ಸದಾ ಮುಂದೆ ಇರುತ್ತಾರೆ. ಇದುವೇ ನಿಜವಾದ ಜೀವನ. ಈ ಜನಗಳಿಗೆ ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳುವುದನ್ನು ಬಿಟ್ಟು ಬೇರೆಯವರ ಸಮಸ್ಯೆಗಳನ್ನು ಟೀಕಿಸುತ್ತಾರೆ. ನಮ್ಮ ಜನರ ಮನಸ್ಥಿತಿ ಹೇಗಿದೆ ಅಂದರೆ, ಸುಟ್ಟು ಬೂದಿಯಾಗುತ್ತಿರುವ ಗುಡಿಸಲವನ್ನು ಆರಿಸಿ ನೀರು ಹಾಕುವ ಬದಲು ಅದಕ್ಕೆ ಸ್ವಲ್ಪ ತುಪ್ಪ ಸುರಿಸಿ ಅದರಲ್ಲೇ ಚಳಿಯನ್ನು ಕಾಯಿಸುತ್ತಾ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುತ್ತಾರೆ. ಈ ಜೀವನಕ್ಕೆ ಯಾವುದೇ ಕಾರಣಕ್ಕೂ ನೀವು ಭಯಪಡಬೇಡಿ. ನೀವು ಭಯಪಡೋದೇ ಆದರೆ ನಿಮ್ಮ ಆತ್ಮಸಾಕ್ಷಿಗೆ ಭಯಪಡಿ. ಈ ಓಟದಲ್ಲಿ ನಾವು ಪಡೆದುಕೊಳ್ಳುವುದು ಏನೂ ಇಲ್ಲ, ಕಳೆದುಕೊಳ್ಳುವುದು ಕೂಡ ಏನೂ ಇಲ್ಲ. ಹಾಗಂತ ಓಟ ನಿಲ್ಲಿಸುವಂತಿಲ್ಲ. ಆದರೆ ದಡವು ಸಮೀಪಿಸುತ್ತಿದ್ದಂತೆ ಉಳಿಯುವುದು ನೆನಪುಗಳು ಮಾತ್ರ. ಅದರಲ್ಲಿ ಮನಸ್ಸಿಗೆ ಹಿತ ನೀಡುವ ಸುಂದರ ನೆನಪುಗಳು ಕೆಲವಾದರೆ, ಮುಳ್ಳಿನಂತೆ ಚುಚ್ಚಿ ಚುಚ್ಚಿ ಕೊಲ್ಲುವ ಭುಗಿಲೆದ್ದ ಸುನಾಮಿಗಳೇ ಹಲವು.
ಜೀವನವನ್ನು ಸಮುದ್ರಕ್ಕೆ ಯಾಕೆ ಹೋಲಿಸುತ್ತಾರೆ ಗೊತ್ತಾ my dear friends? ಸಮುದ್ರ ನೋಡುವುದಕ್ಕೆ ಎಷ್ಟು ಪ್ರಶಾಂತವಾಗಿರುತ್ತೆ, ಆದರೆ ಒಮ್ಮೆ ಸುನಾಮಿ ಬಂದರೆ ಮನುಷ್ಯನ ಜೀವನವನ್ನೇ ನುಂಗಿ ಹಾಕುತ್ತೆ. ಸಮುದ್ರದಿಂದ ನಾವು ಕಲಿಯುವುದು ಎಂಥ ಪಾಠ ಗೊತ್ತಾ? ಇಲ್ಲಿ ಯಾವುದು ನಾವು ಅಂದುಕೊಂಡಂತೆ ನಡೆಯುವುದಿಲ್ಲ, ಇಲ್ಲಿ ಯಾವುದು ಶಾಶ್ವತವಲ್ಲ. ನಿಮ್ಮನ್ನು ಯಾರೇ ನೋಯಿಸಲಿ, ಅವರಿಗೆ ನಿಮ್ಮ ಬೆಲೆ ಸರಿಯಾಗಿ ತಿಳಿಯಬೇಕು ಅಂದರೆ ಈ ಎರಡು ಕೆಲಸ ಮಾಡಿ. ನಿಮ್ಮನ್ನು ಯಾರೇ ನೋಯಿಸಲಿ, ದುಃಖಿಸಲಿ, ನಿಮ್ಮ ಬೆಲೆ ಸರಿಯಾಗಿ ತಿಳಿಯಬೇಕು ಅಂದರೆ ಈ ಮೊದಲನೇ ಮಾತನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನೀವು ಅವರನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಿ, ಆದರೆ ಅವರು ಮಾಡಿದಂತಹ ಅವಮಾನವನ್ನು ಯಾವತ್ತಿಗೂ ಮರೆಯಬೇಡಿ. My dear friends, ಒಂದು ಗರುಡ ಪಕ್ಷಿ ಇರುತ್ತೆ. ಅದು ಒಂದು ಗಿಡದಲ್ಲಿ ಮೊಟ್ಟೆ ಹಾಕಿರುತ್ತೆ. ಮೊಟ್ಟೆಯನ್ನು ನೋಡಿದ ಹಾವು ಯಾವುದೇ ಯೋಚನೆಯನ್ನು ಮಾಡದೆ, ನನ್ನ ವಿಷದ ಹಲ್ಲುಗಳಿಂದ ನನ್ನ ಮೇಲೆ ಬೇಟೆಯಾಡಲು ಬಂದವರಿಗೆ ನಾನು ಕಚ್ಚಿ ಸಾಯಿಸುತ್ತೇನೆ ಎಂಬ ಅಹಂಕಾರ ಇರುತ್ತೆ. ಆ ಅಹಂಕಾರದಿಂದ ಆ ಹಾವು ಮೊಟ್ಟೆಗಳನ್ನು ತಿಂದು ಹೊರಡುತ್ತೆ. ಸರಿಯಾದ ಸಮಯಕ್ಕೆ ಬಂದು ಗರುಡ ಪಕ್ಷಿ ತನ್ನ ಮೊಟ್ಟೆಗಳನ್ನು ಹಾವು ತಿಂದದ್ದು ನೋಡಿ ದುಃಖಿಸುತ್ತಾ, ನನ್ನ ಮೊಟ್ಟೆಗಳನ್ನು ನನ್ನಿಂದ ಉಳಿಸಿಕೊಳ್ಳುವುದಕ್ಕೆ ಆಗಲಿಲ್ಲ ಎಂದು ತನ್ನನ್ನೇ ತಾನೇ ಅವಮಾನಿಸಿಕೊಳ್ಳುತ್ತೆ. ಆದರೆ ಅದರ ದ್ವೇಷ ಹಾವಿನ ಮೇಲೆ ಹೇಗಿರುತ್ತೆ ಅಂದರೆ, ಅಹಂಕಾರದಿಂದ ಮೆರೆಯುತ್ತಿದ್ದ ಹಾವಿಗೆ ತನ್ನ ಕೊಕ್ಕೆಯಿಂದ ಕುಕ್ಕಿ ಕುಕ್ಕಿ ಸಾಯಿಸುತ್ತೆ. ಅದೇ ರೀತಿ ನಿಮ್ಮನ್ನು ಯಾರೇ ಅವಮಾನ ಮಾಡಲಿ ಅಥವಾ ಬೇರೆಯವರ ಮುಂದೆ ನಿಮ್ಮನ್ನು ಅವಹೇಳನವಾಗಿ ನಿಂದಿಸುತ್ತಿದ್ದರೆ ಅಂಥವರ ಜೊತೆ ಯಾವಾಗಲೂ ದೂರ ಇರಿ. ಭಗವಂತ ನಿಮಗೆ ಅತ್ಯುನ್ನತವಾದ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅದೇನೆಂದರೆ, ನಿಮ್ಮನ್ನು ಯಾರು ಹೊಡೆಯುತ್ತಾರೋ ನಿಮ್ಮ ಸಮಯ ಬಂದಾಗ ತಿರುಗಿಸಿ ಹೊಡೆಯೋ ತಾಕತ್ತನ್ನು ಕೊಟ್ಟಿರುತ್ತಾನೆ. ನಿಮ್ಮ ಸಮಯ ಬಂದಾಗಲೇ ನಿಮಗೆ ಅವಮಾನ ಮಾಡಿದವರ ಮುಂದೆ ಸನ್ಮಾನ ಆಗುವ ರೀತಿ ಮಾಡಿಯೇ ತೀರುತ್ತಾನೆ. ಪಕ್ಷಿ ಜೀವಂತವಾಗಿದ್ದಾಗ ಇರುವೆಗಳನ್ನು ತಿನ್ನುತ್ತೆ, ಪಕ್ಷಿ ಸತ್ತಾಗ ಇರುವೆಗಳನ್ನು ಪಕ್ಷಿ ತಿನ್ನುತ್ತೆ. ಅದೇ ರೀತಿ ಕಾಲಚಕ್ರ ಒಂದೇ ರೀತಿ ಇರುವುದಿಲ್ಲ. ಪ್ರತಿಯೊಬ್ಬರಿಗೂ ಸಮಯ ಬಂದೇ ಬರುತ್ತೆ. ಸಮಯ ಬಂದಾಗ ನಿಮ್ಮನ್ನು ಯಾರಿಂದಲೂ ತಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯನ ಕಷ್ಟಗಳಿಗೆ ಎಲ್ಲ ರೀತಿಯಲ್ಲೂ ಪರಿಹಾರ ಇದ್ದೇ ಇರುತ್ತೆ. ಆ ಕಷ್ಟಗಳನ್ನು ಯಾವ ರೀತಿ ಸ್ವಾಗತ ಮಾಡುತ್ತೇವೆ ಮತ್ತು ಆ ಕಷ್ಟಗಳನ್ನು ನಾವು ಹೇಗೆ ಪರಿಹರಿಸುತ್ತೇವೆ ಅನ್ನೋದು ನಮ್ಮ ಕೈಯಲ್ಲೇ ಇದೆ. ಇಂದು ನೀವು ಶಕ್ತಿಶಾಲಿಯಾಗಿರಬಹುದು ಅಥವಾ ಅವರು ಶಕ್ತಿಶಾಲಿಯಾಗಿರಬಹುದು, ಆದರೆ ಎಲ್ಲರಿಗಿಂತ ಶಕ್ತಿಶಾಲಿಯಾದದ್ದು ಕಾಲ. ಕಾಲವೇ ಸರಿಯಾದ ಸಮಯಕ್ಕೆ ಉತ್ತರ ಕೊಡುತ್ತದೆ. ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ.
ಇನ್ನು ಎರಡನೆಯದಾಗಿ ನೀವು ಕೆಲಸ ಮಾಡಬೇಕಾದದ್ದು ಏನೆಂದರೆ, ನೀವು ಅವರಿಗಿಂತಲೂ ಹೆಚ್ಚು ಬೆಳೆದು ತೋರಿಸಬೇಕು. ಅಂತಹ ಛಲ ನಿಮ್ಮಲ್ಲಿರಬೇಕು. ಬಾಡಿಗೆ ಮನೆಯಲ್ಲಿ ವಾಸ ಮಾಡುವ ನಾವುಗಳು ನಾವು ದುಡಿದ ಹಣವನ್ನು ಬಾಡಿಗೆ ಮನೆಗೆ ಶೃಂಗಾರ ಮಾಡುವುದಿಲ್ಲ. ಏಕೆಂದರೆ ಅದು ಮಾಲೀಕನ ಅಧೀನದಲ್ಲಿರುವ ಮನೆ. ಒಂದಲ್ಲ ಒಂದು ದಿನ ನಾವು ಆ ಮನೆಯನ್ನು ಬಿಡಲೇಬೇಕು. ಯಾವತ್ತು ನಾವು ಬಾಡಿಗೆದಾರರಾಗಿರುತ್ತೇವೆ, ಮಾಲೀಕನು ಮಾಲೀಕನಾಗಿರುತ್ತಾನೆ. ಇಂಥವರ ಮುಂದೆ ನಾವು ಬೆಳೆದು ತೋರಿಸಬೇಕು. ಈಗಿನ ಜಗತ್ತಿನಲ್ಲಿ ಪ್ರತಿಯೊಬ್ಬರಲ್ಲೂ ಸ್ಪರ್ಧೆಯ ಭಾವನೆ ಇದೆ. ಆ ಸ್ಪರ್ಧೆಯಲ್ಲಿ ಗೆಲುವಿನ ಹಸಿವು ಪ್ರತಿಯೊಬ್ಬರಲ್ಲಿ ಇದ್ದರೆ ಮಾತ್ರ ಈ ಜೀವನಕ್ಕೆ ಒಂದು ಅರ್ಥ ಸಿಗುತ್ತದೆ. ಇನ್ನೊಬ್ಬರ ಬದುಕಿನಲ್ಲಿ ಇಣುಕಿ ನೋಡುತ್ತಾ, ಇನ್ನೊಬ್ಬರ ಸಂಸಾರದಲ್ಲಿ ಮಾತನಾಡುತ್ತಾ ಕಾಲಹರಣ ಮಾಡಬಾರದು. ನಿಮ್ಮ ಮನೆಯಲ್ಲಿ ಕೊಳೆತು ನಾರುತ್ತಿರುವಾಗ ನಿಮ್ಮ ಮನಸ್ಸನ್ನು ಸ್ವಚ್ಛ ಮಾಡಿಕೊಳ್ಳಿ. ಕಂಡವರ ಮನೆಯ ಕಥೆಯನ್ನು ಕೇಳಿ ನೀವು ಏನು ಸಾಧಿಸುತ್ತೀರಿ? ಇಲ್ಲ, ಯಾರಿಗೂ ನೀವು ಪಾಠ ಕಲಿಸಲು ಅಥವಾ ನಿಮಗೆ ಬೇರೆಯವರ ಪಾಠ ಕಲಿಸಲು ಸಾಧ್ಯವೇ ಇಲ್ಲ. ನೀವು ತಪ್ಪು ಮಾಡಿದಾಗ ನಿಮ್ಮ ತಪ್ಪಿಗೆ ಈ ಕಾಲವೇ ಪಾಠ ಕಲಿಸುತ್ತದೆ. ಒಂದಂತೂ ಸತ್ಯವಾದ ಮಾತು, ಅಹಂಕಾರದಿಂದ ಮೆರೆದವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಮಹಾಭಾರತದಲ್ಲಿ ನಮಗೆ ದುರ್ಯೋಧನನೇ ಜೀವಂತ ಸಾಕ್ಷಿಯಾಗಿದ್ದಾನೆ. ದುರ್ಯೋಧನನಂತಹ ಜನರು ನಮ್ಮ ಸುತ್ತಮುತ್ತ ಈಗಲೂ ಇದ್ದಾರೆ. ಅಂಥವರ ಅಹಂಕಾರ ಇಳಿಸಲು ಜಗತ್ತಿಗೆ ಒಬ್ಬ ಕಾಲಭೈರವ ಇದ್ದೇ ಇರುತ್ತಾನೆ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ my dear friends. ಹಣ ಸಂಪಾದನೆ, ವ್ಯಕ್ತಿತ್ವ, ಸಂಸ್ಕಾರ ಮನುಷ್ಯನ ಜೀವನದಲ್ಲಿ ರೂಢಿಸಿಕೊಳ್ಳುವುದು ಬಹಳ ಮುಖ್ಯ. ಆದರೆ ಅದು ಬೆವರ ಹನಿಯಿಂದ ಬರಬೇಕೇ ಹೊರತು ಬೇರೆಯವರ ನೋವಿನಿಂದಲ್ಲ. ಇನ್ನಷ್ಟು ಹೆಚ್ಚಿನ ಮೋಟಿವೇಶನಲ್ ವಿಡಿಯೋಗಳಿಗಾಗಿ ನಮ್ಮ ಯೂತ್ ಮೋಟಿವೇಶನ್ಸ್ ಕನ್ನಡ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.